ಹಾಯ್ ಫ್ರೆಂಡ್ಸ್, ನಾನಿಲ್ಲಿ NPS ವಾತ್ಸಲ್ಯ ಯೋಜನೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀಕೃಷ್ಣ. 2024ರ ಬಜೆಟ್ನಲ್ಲಿ 18 ವರ್ಷದ ಮಕ್ಕಳಿಗೋಸ್ಕರ ಅಂತಲೇ ಇಲ್ಲಿ ಕೇಂದ್ರ ಸರ್ಕಾರ NPS ವಾತ್ಸಲ್ಯ ಸ್ಕೀಮ್ನ ಜಾರಿಗೆ ತಂದಿದೆ. ಇದು ಸೆಪ್ಟೆಂಬರ್ 18ನೇ ತಾರೀಕು ಅಧಿಕೃತವಾಗಿ ಜಾರಿಗೆ ಬಂದಿದೆ. ಇದರ ವಿಶೇಷ ಏನಪ್ಪ ಅಂದರೆ, ಮಕ್ಕಳಿಗಾಗಿ ಮಕ್ಕಳ ಹೆಸರಲ್ಲೇ NPS ಖಾತೆನ ತೆರಿಬೇಕಾಗುತ್ತೆ ಮತ್ತು ಮಕ್ಕಳಿಗೆ 18 ವರ್ಷ ಆದಾಗ ಈ ಅಕೌಂಟ್ ಸ್ಟಾಪ್ ಆಗುತ್ತೆ. ಸೊ ಇಲ್ಲ ನಾವು ಇನ್ನೂ ಮುಂದುವರಿಸ್ತೀವಿ ಅನ್ನೋರು ನಂತರ ಅದನ್ನು ಮುಂದುವರಿಸಿ ಅವ್ರಿಗೆ 60 ವರ್ಷ ಆದಮೇಲೆ ದುಡ್ಡು ತೊಗೋಬೇಕಾಗತ್ತೆ. ಇಲ್ಲ 2.5 ಲಕ್ಷದ ಒಳಗೆ ದುಡ್ಡು ಕಟ್ಟಿದರೆ ನೀವು 18 ವರ್ಷದೊಳಗೇ ಡ್ರಾ ಮಾಡ್ಕೋಬೋದು. ಅದು ನಿಮ್ಮ ನಿಮ್ಮ ಅನುಕೂಲ. ಸೊ ಇದ್ರ ಬಗ್ಗೆ ನಾನು ಇಲ್ಲಿಗೆ ಸ್ಟೆಪ್ ಬೈ ಸ್ಟೆಪ್ ಮಾಹಿತಿ ಕೊಡ್ತೀನಿ. ಇದನ್ನು ಯಾರು ಓಪನ್ ಮಾಡಬೇಕು ಅಂದರೆ ಮಕ್ಕಳ ಪೋಷಕರು ಅಥವಾ ಗಾರ್ಡಿಯನ್ಸ್ ಈ ಅಕೌಂಟ್ನ ಓಪನ್ ಮಾಡಬೇಕಾಗುತ್ತೆ. ಮಕ್ಕಳ ಹೆಸರಲ್ಲಿ 1,000ಕ್ಕಿಂತ ಜಾಸ್ತಿ ದುಡ್ಡು ಹಾಕಬೇಕಾಗುತ್ತೆ. ಮಿನಿಮಮ್ 1,000 ಹಾಕಬೇಕಾಗುತ್ತೆ. ಆಮೇಲೆ ನಿಮ್ಮ ಹತ್ರ 1,000 ಇರುತ್ತೆ, 2,000 ಇರುತ್ತೆ, 10,000 ಇರುತ್ತೋ, ಅದಕ್ಕೆ ಲಿಮಿಟ್ ಇಲ್ಲ. ಅದು ನಿಮ್ಮ ನಿಮ್ಮ ಅನುಕೂಲ. ನೀವು ಯಾವಾಗ ಬೇಕಾದರೂ ಹಾಕ್ಬೋದು. ಒಂದು ತಿಂಗಳಿಗೆ ಹಾಕ್ಬೋದು ಅಥವಾ ಮೂರನೇ ತಿಂಗಳಲ್ಲಿ ಹಾಕ್ಬೋದು ಅಥವಾ ವರ್ಷಕ್ಕೊಂದು ಸತಿ ಬೇಕಾದರೂ ಹಾಕ್ಬೋದು. ಇದಕ್ಕೆ ಮ್ಯಾಕ್ಸಿಮಮ್ ಇಷ್ಟೇ ಕಟ್ಟಬೇಕು ಅಂತ ಯಾವುದೇ ವಿಧವಾದ ಕಂಡೀಷನ್ ಇಲ್ಲ. ಈ ವಾತ್ಸಲ್ಯ ಸ್ಕೀಮ್ನ PFRDA maintain ಮಾಡುತ್ತೆ. PFRDA ಅಂದರೆ Pension Fund and Regulatory and Development Authority ಅಂತ. ಇಲ್ಲಿ ನೀವು ಕಟ್ಟೋ ಅಂಥ ದುಡ್ಡು ಇರುತ್ತೆ. ಇದೊಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು. ಇದನ್ನು ನೀವು ಯಾವಾಗ ತೊಗೋಬೋದಪ್ಪ ಅಂದರೆ ಮಕ್ಕಳಿಗೆ 18 ವರ್ಷ ಆದಾಗ ಮತ್ತೆ ನೀವು ರಿಟರ್ನ್ ತೊಗೋಬೋದು. ಮಿನಿಮಮ್ 2,50,000 ಇದ್ದರೆ ನೀವು ತಕ್ಷಣವೇ ನೀವು ರಿಟರ್ನ್ ತೊಗೊಂಬಿಡ್ಬೋದು. ಅದಕ್ಕಿಂತ ನೀವು ಜಾಸ್ತಿ ಕಟ್ಬಿಟ್ಟಿದ್ರೆ 25%, 25% ಹಂಗೆ, ಸೊ 3 ಟೈಮ್ಸು ನಿಮಗೆ ರಿಟರ್ನ್ ಕೊಡ್ತಾರೆ. 20% ಮಾತ್ರ ಲಮ್ಸಮ್ ಹಂಗೆ 3 ಟೈಮ್ಸ್ ಕೊಡ್ತಾರೆ ನಿಮ್ಮ ಸೇವಿಂಗ್ಸಲ್ಲಿ. ನೆಕ್ಸ್ಟು ಅದು ಕಂಟಿನ್ಯೂ ಆಗಿ 60 ಇಯರ್ಸ್ ಆದಮೇಲೆ ನೀವು ಪೆನ್ಷನ್ ಥರ ಅದನ್ನು ತೊಗೋಬೇಕಾಗುತ್ತೆ. ಮತ್ತು ನೀವು ಅಕೌಂಟ್ ಓಪನ್ ಮಾಡಿದ 3 ಇಯರ್ಸು ನೀವು ದುಡ್ಡನ್ನು ಡ್ರಾ ಮಾಡೋ ಹಾಗಿಲ್ಲ. ಈ ಅಕೌಂಟ್ನ ಎಲ್ಲೆಲ್ಲಿ ಓಪನ್ ಮಾಡ್ಬೋದು ಅಂದರೆ ಪೋಸ್ಟ್ ಆಫೀಸಲ್ಲಿ ಓಪನ್ ಮಾಡ್ಬೋದು, ಬ್ಯಾಂಕಲ್ಲಿ ಓಪನ್ ಮಾಡ್ಬೋದು, ಮತ್ತು ENPS ವೆಬ್ಸೈಟಲ್ಲಿ ಕೂಡ ಈ ಅಕೌಂಟ್ನ ಓಪನ್ ಮಾಡ್ಬೋದು. ಮತ್ತು ಅಷ್ಟೇ ಕಟ್ಟಬೇಕು ಇಷ್ಟೇ ಕಟ್ಟಬೇಕು ಅಂತಿಲ್ಲ. ಮಿನಿಮಮ್ 1000 ಕಟ್ಟಿ ಆಮೇಲೆ ಎಷ್ಟು ಬೇಕಾದರೂ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಕಟ್ಬೋದು. ಇದರಲ್ಲಿ ರಿಸ್ಕ್ ಫ್ಯಾಕ್ಟರ್ಸು ಕಮ್ಮಿ ಇರುತ್ತೆ. ಯಾಕೆಂದರೆ ಇದು PFRDA maintain ಮಾಡ್ತಿರೋದ್ರಿಂದ ಇದರಲ್ಲಿ ರಿಸ್ಕ್ ಫ್ಯಾಕ್ಟರ್ಸ್ ಕಮ್ಮಿನೇ ಇರುತ್ತೆ ಮತ್ತು ಸೇಫ್ ಆಗಿರುತ್ತೆ. ಲಾಭಾಂಶ ಕೂಡ ಹೆಚ್ಚಿರುತ್ತೆ ಇದರಲ್ಲಿ. ಮತ್ತು ಇದು ಮಾರ್ಕೆಟ್ ರಿಸ್ಕ್ಗೆ ಒಳಪಟ್ಟಿರುತ್ತೆ ಮತ್ತು ಇದು ಟ್ಯಾಕ್ಸ್ ಫ್ರೀ ಆಗಿರುತ್ತೆ. ಮತ್ತು ಮಕ್ಕಳಿಗೆ ಇದು ಒಳ್ಳೆಯ ಸ್ಕೀಮು. ಮತ್ತು ಸೇವಿಂಗ್ಸ್ ಸ್ಕೀಮಲ್ಲಿ ಇದು ಒಂದು ಬೆಸ್ಟ್ ಸ್ಕೀಮ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾಕೆ ಅಂದರೆ ಮಕ್ಕಳಿಗೆ ಎಜುಕೇಷನ್ಗೆ 18 ವರ್ಷ ಆದಾಗ ದುಡ್ಡಿನ ಅವಶ್ಯಕತೆ ಹೆಚ್ಚಿರುತ್ತೆ. ಸೊ ಹಂಗಾಗಿ ಮಕ್ಕಳು ಇದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ಕೋಬೋದು. ನೀವು ನಮ್ಮ ಹತ್ರ ಕಮ್ಮಿ ದುಡ್ಡಿದ್ದಾಗ ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಇನ್ವೆಸ್ಟ್ ಮಾಡಿ. ಸೊ ಹಾಗಾಗಿ ಗೊತ್ತಾಗೋದಿಲ್ಲ. 18 ವರ್ಷ ಆದಾಗ ಒಂದು ಒಳ್ಳೆ ಅಮೌಂಟ್ ಸಿಕ್ಕಿದಾಗ ಅದನ್ನು ಮಕ್ಕಳ ಭವಿಷ್ಯಕ್ಕೆ ಯೂಸ್ ಮಾಡ್ಕೊಳ್ಳೋಕ್ಕೆ ತಂದೆ ತಾಯಿದಿರಿಗೆ ಇದೊಂದು ಒಳ್ಳೆ option Vatsalya scheme. Thank you for watching my channel. Please subscribe my channel. ಧನ್ಯವಾದಗಳು.